ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿ ಸದ್ಯ ಪರಪ್ಪನ ಅಗ್ರಹಾರದಲ್ಲಿ challenging star darshan ಇದ್ದಾರೆ. ಸೊ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ, ಒಂದಷ್ಟು ಸಾಕ್ಷ್ಯಗಳು ಕೂಡ ಸಿಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಅದರ ಬೆನ್ನಲ್ಲೇ challenging star darshan ಅವರನ್ನ ತುಂಬಾ ಹತ್ತಿರದಿಂದ ನೋಡಿದಂತಹ ನಟಿ, ಜಂಬದ ಹುಡುಗಿ ಸಿನಿಮಾ ಖ್ಯಾತಿಯ PriyaHassan ನನ್ನ ಜೊತೆ ಇದ್ದಾರೆ. 10ರಿಂದ 17 ವರ್ಷದಿಂದ ಅವ್ರನ್ನ ನೋಡಿದ್ದಾರೆ PriyaHassan madam. ಕರಿಯಾ ಸಿನಿಮಾದಿಂದ darshan ಅವರ ಪರಿಚಯ ಇದೆ. ಹಾಗಾದ್ರೆ PriyaHassan ಅವರು ಕಂಡಂತೆ darshan ಅವರು ಹೇಗೆ? ಈಗ ನಿಮ್ಗೆ ಗೊತ್ತೇ ಇದೆ, darshan ಅವರು ಹಂಗೆ ಹಿಂಗೆ ಅದು ಇದು, ಒಂದಷ್ಟು ಜನ ಗುಡ್ ಹಾರ್ಟ್ ಗೋಲ್ಡನ್ ಹಾರ್ಟ್ ಅಂತ ಹೇಳಿದ್ರೆ, ಇನ್ನೊಂದಷ್ಟು ಜನ ತುಂಬ ಕೋಪ, ಅವ್ರ ಸುತ್ತಮುತ್ತ ಇದ್ದವ್ರು ಸರಿ ಇರಲಿಲ್ಲ, ಹೀಗೆ ಹಲವಾರು ರೀತಿಯಲ್ಲಿ ಏನೇನೋ ಹೇಳ್ತಾ ಇದ್ದಾರೆ. ಬಟ್ ಎಕ್ಸಾಕ್ಟಾಗಿ ಅವರನ್ನು ತುಂಬ ಹತ್ತಿರದಿಂದ ಕಂಡವರಿಗೆ ಅವ್ರು ಏನು ಅಂತ ಗೊತ್ತಿರುತ್ತೆ. ಈ ಹಿನ್ನೆಲೆಯಲ್ಲಿ ಆ ವಿಚಾರವನ್ನು ತಿಳ್ಕೊಳ್ಳೋಣ ಅಂತ ಹೇಳಿ ನಾನು ಮೇಡಮ್ನ ಮಾತಾಡಿಸ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ತೆ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ.
ನಾನು ಕೂಡ ಆರಾಮಾಗಿದ್ದೀನಿ ಮೇಡಮ್. ಮೇಡಮ್, ಕರಿಯಾ ಸಿನಿಮಾದಿಂದ ಅಂದರೆ 10ರಿಂದ 17 ವರ್ಷಗಳಿಂದ ನಿಮ್ಗೆ ಅವ್ರನ್ನ ಗೊತ್ತಿದೆ, ತುಂಬ ಹತ್ತಿರದಿಂದ ನೋಡಿದ್ದೀರಾ darshan ಅವರನ್ನ. ಈಗ ನೀವು ಏನೇನು ಬೆಳವಣಿಗೆಗಳು ಆಗ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡಿದ್ದೀರಾ, ನೀವು ಕಂಡಂತೆ darshan?
ನಾವು ಕಂಡಿದ್ದು ದರ್ಶನ್ನೇ ಬೇರೆ.
ಹ್ಮ್ ಹ್ಮ್
ಇವಾಗ ಕೇಳ್ತಾ ಇರೋ ಶಾಕಿಂಗ್ ನ್ಯೂಸ್ಗಳು ನೋಡಿದರೆ ನಿಜವಾಗ್ಲೂ ಆಶ್ಚರ್ಯಕರವಾಗ್ತಾ ಇದೆ, ನಂಬಕ್ಕೆ ಅಸಾಧ್ಯ ಅನ್ನಿಸ್ತಾ ಇದೆ.
ಹ್ಮ್
ನನಗೆ ಆ್ಯಕ್ಚುಲಿ darshan ಪರಿಚಯ ಬಂದು ನಾವು ಅವರು ಕರಿಯ ಸಿನಿಮಾ ಮಾಡಿದಾಗ ಇನ್ನೂ ಶೂಟಿಂಗ್ ಹಂತದಲ್ಲಿತ್ತು ಪ್ರೇಮ್ ಅವರ ಡೈರೆಕ್ಷನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಜಂಬದ ಹುಡುಗಿ ಮಾಡ್ತಾಯಿದ್ದೆ.
ಹ್ಮ್
ಆ ಟೈಮ್ನಲ್ಲಿ ಹೀಗೆ ಒಂದು ಕಾರ್ಯಕ್ರಮಕ್ಕೆ ಶಿವಮೊಗ್ಗಗೆ ಹೋಗಿದ್ವಿ.
ಹ್ಮ್
ಅವರು ನಾನಿಬ್ಬರು ಗೆಸ್ಟಾಗಿ ಶಿವಮೊಗ್ಗಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್
ಅಲ್ಲಿಂದ darshan ಪರಿಚಯ ಆಗಿದ್ದು. ಅವರು ನಾನು ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ವಿ ಒಟ್ಟಿಗೆ.
ಹ್ಮ್ ಒಟ್ಟಿಗೆ. ಹ್ಮ್
ಅದು ಅಂದರೆ ಆವಾಗ ಪುನೀತ್ದು ಸಾಂಗು ತುಂಬ ಫೇಮಸ್ ಇತ್ತಲ್ಲ, ಒಂದು ಅಪ್ಪು ಸಾಂಗು ತಾನಾನಾನಾನಾನಾನ ಅಂತ ಒಂದು ಬಿಟ್ಟು, ಅದು ತುಂಬ ಫೇಮಸ್ ಇತ್ತು ಅಪ್ಪುದು ಮೂಮೆಂಟೆಲ್ಲ.
ಹ್ಮ್ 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 ಹ್ಮ್
ಆವಾಗ ಅವರು ನಾನು ಒಂದು ಪರ್ಫಾರ್ಮೆನ್ಸ್ ಮಾಡಿದ್ವಿ.
ಹ್ಮ್
ಸೊ ಅಲ್ಲಿ ಸಿಕ್ಕಾಬಟ್ಟೆ ಜನ, ಸಿಕ್ಕಾಬಟ್ಟೆ ಜನ, ಎಷ್ಟು 1 ಲಕ್ಷ ಜನ ಮೇಲೆ ಸೇರಿದ್ರು ಅನ್ಸುತ್ತೆ ಆ ಕಾರ್ಯಕ್ರಮಕ್ಕೆ.
ಹ್ಮ್
ಒಂದು ಮೆಡಿಕಲ್ ಕಾಲೇಜಲ್ಲಿ ಆಗಿದ್ದಂಥ ಕಾರ್ಯಕ್ರಮ, ಯೋಗೇಶ್ ಅಂತ ಒಬ್ಬರು ಆಯೋಜಿಸಿದ್ರು ಅದನ್ನ.
ಹ್ಮ್ ಹ್ಮ್
ಆವಾಗ ಇವರು ಪರಿಚಯ ಆಗಿದ್ದು. ಆವಾಗ ಒಂದು ಸಣ್ಣ ಉದಾಹರಣೆ ಹೇಳಬೇಕಂದ್ರೆ, ಸ್ಪೆಷಲಿ ಗೊತ್ತಲ್ಲ, ಆವಾಗ ಸ್ವಲ್ಪ ಹೀರೋಯಿನ್ಸ್ ಅಂದರೆ ಜಾಸ್ತಿ ಹೊರಗಡೆ ಪಬ್ಲಿಕ್ಕಿಗೆ ಹೋಗೋದು ಎಲ್ಲ ತುಂಬಾ ಕಮ್ಮಿ ಇತ್ತು.
ಹ್ಮ್ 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 ಹ್ಮ್
ಆವಾಗ ಹೊರಗಡೆ ಹೋದರೆ, ಪಬ್ಲಿಕ್ಕಿಗೆ ಹೋದಾಗ ತುಂಬ ಕ್ರೌಡ್ ಆಗಿಬಿಡೋದು, ಅಲ್ಲಿಂದ ಸ್ಟೇಜ್ ಇಳಿಯೋದು ಮಾಡೋದೆಲ್ಲ ಕಷ್ಟ ಆಗ್ತಾಯಿತ್ತು.
ಹ್ಮ್ ಹ್ಮ್
ಆವಾಗಿನ್ನೂ ನಾನು ಸಿನಿಮಾ ಮಾಡ್ತಿದ್ದು. ಬಟ್ I am basically ನಾನು ಡ್ಯಾನ್ಸ್ ಗೊತ್ತಿರೋದ್ರಿಂದ ಡ್ಯಾನ್ಸ್ ಆ ಮೂಮೆಂಟ್ಸು, ಅಪ್ಪು ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೆ.
ಹ್ಮ್
darshan ಅವರೂ ಬಂದೆ, ಸೂಪರಾಗಿ ಮಾಡಿದ್ರಿ, ಚೆನ್ನಾಗಿತ್ತು ಅಂತ ಒಂಥರ ಕಾಂಪಿಟೇಷನಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಅಂತೆಲ್ಲ ಮಾತಾಡಿದ್ವಿ.
ಹ್ಮ್ ಹ್ಮ್
ಎಲ್ಲ ಮಾತಾಡಾದ್ಮೇಲೆ ಸ್ಟೇಜ್ ಇಳಿಯೋ ಟೈಮಲ್ಲಿ ನನ್ನ ಡ್ಯಾನ್ಸ್ಗೆ ಫುಲ್ ಕ್ರೌಡ್ ಆಗಿಬಿಟ್ರಲ್ಲಿ, ನನಗೆ ಸ್ಟೇಜ್ ಇಳಿಯೋಕ್ಕೆ ಆಗ್ತಾ ಇರಲಿಲ್ಲ ಇನ್ಫ್ಯಾಕ್ಟ್. ಆವಾಗ ನಿಜವಾಗ್ಲೂ darshan ಬಂದು ಹೆಲ್ಪ್ ಮಾಡಿ, ಪೊಲೀಸವರೆಲ್ಲ ಇದ್ರೂ ನಾನು ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಮಾರುತಿ ವ್ಯಾನ್ ಏನೋ ಯಾವುದೋ ಒಂದು ವೆಹಿಕಲ್ಲು, ಆ ವೆಹಿಕಲ್ ಒಳಗಡೆ ಕೂರಿಸಿದ್ರು darshan. ಮತ್ತು ಅಲ್ಲಿ ಯೋಗೇಶ್ ಅಂತಿದ್ರು ಅವರು, ಪೊಲೀಸವರು ಎಲ್ಲ ಹಿಂಗೆ ಮೇಲೆ ಬಿದ್ದುಬಿಡೋ ಕ್ರೌಡ್, ಅಷ್ಟು ಕ್ರೌಡ್, ನಂಗೆ ಭಯ ಆಗ್ಬಿಟ್ಟಿತ್ತು ಹೆಂಗೆ ಹೋಗೋದು ಅಂತ. ಆವಾಗ darshan ಹೆಲ್ಪ್ ಮಾಡಿ ಕರ್ಕೊಂಡೋಗಿ ಬನ್ನಿ ಬನ್ನಿ ಮೇಡಮ್ ಬನ್ನಿ ಇಲ್ಲಿ ಅಂದ್ಬಿಟ್ಟು ಕರ್ಕೊಂಡೋಗಿ ಆವಾಗ ಕಾರಲ್ಲಿ ಕೂರಿಸಿ ಕವರ್ ಮಾಡಿ ಕರ್ಕೊಂಬಂದಿದ್ರು. ಅದು ಏನಕ್ಕೆ ಹೇಳಿದೆ ಈ ಎಕ್ಸಾಂಪಲ್ ಅಂದರೆ, ಅವ್ರಿಗೆ ಹೆಣ್ಣಿನ ಬಗ್ಗೆ ಅಷ್ಟು ಒಂದು ಗೌರವ ಇತ್ತು, ಅಷ್ಟು ಒಂದು ಹೆಲ್ಪಿಂಗ್ ನೇಚರ್ ಇತ್ತು. ಆ ಥರ ನೋಡಿದಂಥ ವ್ಯಕ್ತಿ darshan. ಇವತ್ತು ಕೇಳ್ತಾ ಇರೋ ವಿಷಯ ನೋಡಿದ್ರೆ ಅವರೇನಾ, ಇದಾಗಿದೆಯಾ ಆಗಿಲ್ವಾ, ಊಹಾಪೋಹನ ಅಥವಾ ಈ ಸಂಗತಿಗಳು ನಡೆದಿದ್ಯಾ, ಒಂಥರ ಊಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಕೆಲವೊಂದೆಲ್ಲ ಸಾಕ್ಷಿ ಇದೆಲ್ಲ ನೋಡಿದಾಗ ಬೇಜಾರು ಸಹ ಆಗುತ್ತೆ. ಯಾಕೆ ಈ ಮಟ್ಟಕ್ಕೆ ಹೋದರು, ಯಾಕೆ ಈ ಥರದ್ದೊಂದು ಡಿಸಿಷನ್ಸ್ ತಗೋತಾರೆ ಅಂತ ಬೇಜಾರು ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅಂತ ಗಾದೆ ಕೇಳಿದ್ದೀರಾ. ಹಾಗೆ ಸುತ್ತ ಇರೋಂಥ ಜನಗಳು ಸಹ ಅವ್ರಿಗೆ ಒಂದು ಒಳ್ಳೆ ಫ್ರೆಂಡ್ಸ್ ಇರಬೇಕು, ಒಳ್ಳೆ ಗೈಡ್ ಮಾಡೋ ಥರದವ್ರು ಇರಬೇಕು. ಆಮೇಲೆ ಅವರು ಸುಮ್ಮನೆ ಒಂಥರ ಸಾಮಾನ್ಯ ವ್ಯಕ್ತಿ ಅಲ್ಲ, ಒಂದು ಬೆಳೆದಿರೋ ಅಂಥ ವ್ಯಕ್ತಿ, ಒಂದು ಪರ್ಸ್ನಾಲಿಟಿ, ಒಂದು ಫೇಮಸ್ ಆದಾಗ ಕೆಲವು ಜವಾಬ್ದಾರಿಗಳಿರುತ್ತೆ. ಇವಾಗ ನಮ್ಮ ಫ್ಯಾಮಿಲೀಲಿ ನಾವು ಹೆಂಗೆ ಜವಾಬ್ದಾರಿನ ತೋರಿಸ್ತೀವಿ, ಒಂದು ಲೆವೆಲ್ಲಿಗೆ ಮನುಷ್ಯ ಬೆಳೆದಾಗ, ಇಷ್ಟು ಜನ ಫಾಲೋವರ್ಸ್ ಇದ್ದಾಗ ಅವ್ರಿಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವ, ಅವ್ರನ್ನ ಎಷ್ಟು ಜನ ಫಾಲೋ ಮಾಡಬೇಕಾದ್ರೆ ಅವರು ಎಲ್ಲ ಎಷ್ಟು ಒಳ್ಳೆ ಗುಣಗಳು ಹಾಗೇ ಇರಬೇಕು. ಸಿನಿಮಾದಲ್ಲಿ ನೀವು ಏನೇ ಮಾಡಿ ಹೊಡಿ ಬಡಿ ಕಡಿ, that is an entertainment.
ಹೌದು.
Personal ಲೈಫಲ್ಲಿ ಏನಾಗುತ್ತೆ, ಪರ್ಸ್ನಲ್ ಲೈಫಲ್ಲಿ ಇವಾಗ ನೋಡಿ ರಾಜ್ಕುಮಾರ್ ಅವ್ರನ್ನ ನೋಡಿ ತುಂಬ ಜನ ತುಂಬ ಒಂದು ಏನು ಅವರಲ್ಲಿರೋಂಥ ಗುಣಗಳು ತುಂಬ ಅವರು ಬೇರೆ ಥರ ಅಳವಡಿಸ್ಕೊಂಡು ಚೇಂಜ್ ಆಗಿದ್ದಾರೆ. ಅವಾಗಿನ ಕಥೆಗಳು, ಅವಾಗ ಅವ್ರು ಮಾಡ್ತಾ ಇದ್ದಿದ್ದು ಪಾತ್ರ, ಆಮೇಲೆ ಅವರು ಹೊರ್ಗಡೆ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ ಅಪ್ಪಾಜಿ. ಅವರ ವಿಚಾರಕ್ಕೆ ನೋಡಿದಾಗ ಆ ಒಂದು ಇದನ್ನು ಇಟ್ಕೊಂಡು ಬೆಳಿಬೇಕು ಅಂತ ನನಗೆ ಅನಿಸುತ್ತೆ. ಅದೇ ರೀತಿನಲ್ಲಿ ಬರ್ತಾ ಇದ್ದವರು ಎಲ್ಲೂ ಏನೂ ಕಾಂಟ್ರವರ್ಸಿ ಮಾಡ್ಕೊಳ್ದೆ ಈ ರೀತಿ ಬರ್ತಿದ್ದಂಥ ವ್ಯಕ್ತಿ ಯಾಕೆ ಈ ಥರ ಆದರು ಅಂತ ತುಂಬ ಬೇಸರ ಆಯಿತು. ಅದೇ ನಮಗೆ ನಾವು ಯಾವಾಗಲೂ ನಾವು ಏನು ಒಬ್ಬರ ಮೇಲೆ ನಂಬಿಕೆ ಇಡ್ತೀವಿ ಮತ್ತು ಯಾರನ್ನ ನಾವು ಸ್ನೇಹ ಬೆಳೆಸ್ತೀವಿ, ಅದು ಯಾವಾಗಲೂ ತುಂಬ ನೋಡಿ ಮಾಡಿ ನಮಗೆ ಇದು ಅನುಕೂಲನಾ, ನಮ್ಮನ್ನು ಇವರು ಚೆನ್ನಾಗಿ ನಡೆಸ್ಕೋತಾರ, ಇವ್ರು ನಮ್ಮಿಂದ ಎನ್ಕ್ಯಾಚ್ ಮಾಡ್ಕೋತಾರ, ಈ ಥರದ್ದೆಲ್ಲ. ಯಾಕಂದರೆ ಇವಾಗ ಒಳ್ಳೆಯವ್ರಿಗಿಂತ ಕೆಟ್ಟವರೇ ಜಾಸ್ತಿ. ಒಂದು ಆಲದ ಮರ ಥರ ಬೆಳೆದಿದೆ ಅಂದರೆ ಅದರಲ್ಲಿ ನೆರಳು ತೊಗೊಂಡು ಬದುಕೋದಕ್ಕಿಂತ ಅದನ್ನು ಹೆಂಗೆ ಕಡಿವಾಣ ಹಾಕೋಣ ಅನ್ನೋದನ್ನು ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಸಹವಾಸದಿಂದ ಈ ಥರ ಎಲ್ಲ ಆಯಿತಾ ಅನ್ನೋದೊಂದು ಬೇಸರ ಆಗುತ್ತೆ. ನೋಡೋಣ. ಈ ಕಡೆ ಹೇಳೋದು ನೋಡಿದ್ರೆ ಅವರು ಸಹ ತುಂಬ ತಪ್ಪು ಮಾಡಿದ್ದಾರೆ. ಯಾಕೆ ಬ್ಯಾಡ್ ಬ್ಯಾಡ್ ಮೆಸೇಜಸ್ನ ಕಳಿಸ್ಬೇಕು ಹೆಣ್ಮಕ್ಳಿಗೆ? ಪವಿತ್ರ ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ತುಂಬ ಜನ ಹೆಣ್ಮಕ್ಳಿಗೂ ಸಹ ಕಳಿಸಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅದು ಸಹ ತುಂಬ ಅದು ಒಂಥರ that is an attempt to rape ಅನ್ನೋ ಥರ ಕನ್ಸಿಡರ್ ಮಾಡ್ತಾರೆ ಇವಾಗ. ಮಾನಸಿಕವಾಗಿ ಅದು ಹಿಂಸೆ ಕೊಟ್ಟಂಗೆ, ಅದು ಸಹ ತಪ್ಪೇನೆ. ಆದರೆ ಆ ತಪ್ಪಿಗೆ ಈ ಮಟ್ಟದ ಶಿಕ್ಷೆ ಆಗಬಾರ್ದಿತ್ತು. ಅವರು ಈ ಮಟ್ಟಕ್ಕೆ ಬೆಳೆದಿರೋದಕ್ಕೆ darshan ಅವರು ಒಂದು ಫೋನ್ ಕಾಲಲ್ಲಿ ಒಂದು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ಬೋದಿತ್ತು, ಆ ಏರಿಯಾ ಇನ್ಸ್ಪೆಕ್ಟ್ರಿಗೆ ಇನ್ಫಾರ್ಮ್ ಮಾಡ್ಬೋದಿತ್ತು. ಅಥವಾ ಪವಿತ್ರ ಅವ್ರಿಗೆ ಈ ಥರ ಆಗ್ತಿದೆ ಅಂದಾಗ ಪವಿತ್ರ ಅವರೇ ಹೋಗಿ ಯಾಕೆ ಅಪ್ರೋಚ್ ಮಾಡಿ, ನೋಡಿ ಈ ಥರ ನನಗೆ ಇದಾಗ್ತಾಯಿದೆ. ಯಾಕೆಂದರೆ ಇವತ್ತು ಕ್ರೈಮು ಎಲ್ಲ ಎಷ್ಟು ಹೆಣ್ಮಕ್ಳಿಗೆ ಗೌರ್ಮೆಂಟು ಸಹಾಯ ಮಾಡ್ತಾಯಿದೆ, ಇವತ್ತು ಎಷ್ಟು ಒಂದು ಇಂಡಿಪೆಂಡೆಂಟಾಗಿ ಹೆಣ್ಮಕ್ಳಿಗೆ ಇರಬೇಕು ಅನ್ನೋದಕ್ಕೆ ಸಹಾಯ ಮಾಡ್ತಿದೆ. ಯಾಕೆ ಅವ್ರು ಆ ಒಂದು ಪ್ರಯತ್ನ ಮಾಡಲಿಲ್ಲ? ಇವರಿಗೆ ಬಂದು darshan ಅವ್ರಿಗೆ ಹೇಳಿ ಅವ್ರು ಪ್ರೊವೋಕ್ ಮಾಡಿ ಈ ಥರದ ಇನ್ಸಿಡೆಂಟ್ಸ್ ಎಲ್ಲ ಅವರು ಸಹ ಮಾಡಬಾರ್ದಿತ್ತು. ಅದು ಸಹ ತಪ್ಪಾಯಿತು. ಅವರೇ ಹೋಗಿ ಪೊಲೀಸ್ ರಕ್ಷಣೆ ತೊಗೋಬೋದಿತ್ತು. ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಏನೇ ಆದರೂ ಅದರದ್ದು ಬೇರೆ ಕಂಪ್ಲೇಂಟ್ಸ್ ಎಲ್ಲ ಮಾಡ್ಬೋದಲ್ಲ. ಸೋಷಿಯಲ್ ಮೀಡಿಯಾಗೆ ಅಂತಲೇ ಬೇರೆ ಬ್ರ್ಯಾಂಚಸ್ ಇದೆ ಗೌರ್ಮೆಂಟ್ ಇದರಿಂದ. ಅದಕ್ಕೆ ಅವರು ಕಂಪ್ಲೇಂಟ್ ಮಾಡ್ಬೋದಿತ್ತು. ಕಂಪ್ಲೇಂಟ್ ಮಾಡಿ ಅವರಿಂದ ಅವ್ರಿಗೆ ಶಿಕ್ಷೆ ಮಾಡಿಸ್ಬೋದಿತ್ತು. ಈ ಥರದ್ದು ಯಾವುದಾದ್ರೂ ಪ್ರಯತ್ನ ಮಾಡೋದು ಬಿಟ್ಟು ಅವ್ರು ಬಂದು ದರ್ಶನಿಗೆ ಹೇಳಿ, ಅವ್ರು ದರ್ಶನ್ಗೆ ಕೋಪ ಬಂದು ಅವರು ಅವ್ರ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ಮಾಡೋ ಅಂಥ ಅವಶ್ಯಕತೆ ಇತ್ತಾ? ನಿಜವಾಗ್ಲೂ ನಗು ಬರುತ್ತೆ ಮತ್ತು ಬೇಸರನೂ ಆಗುತ್ತೆ. ಅವರಿದ್ದಂಥ ಒಂದು ಸ್ಥಾನಕ್ಕೆ ಇದು ಸರಿ ಹೋಗಲಿಲ್ಲ ಮಾಡಿದ್ದು. ನೋಡೋಣ, ನ್ಯಾಯ ಯಾವ ಪರ ಆಗತ್ತೆ. ನ್ಯಾಯವಾಗಿ ನ್ಯಾಯ ಸಿಗಬೇಕು, ಯಾರೇ ಏನೇ ತಪ್ಪು ಮಾಡಿರಲಿ. Because celebrity ಬೇರೆ, ಪರ್ಸ್ನಲ್ ಲೈಫ್ ಬೇರೆ. ನೋಡೋಣ ನ್ಯಾಯಾಲಯ ಯಾವ ಥರ ತೀರ್ಪು ಕೊಡುತ್ತೆ ಅಂತ. ಒಳ್ಳೇದಾಗಲಿ ಅವ್ರಿಗೂ ಸಹ. ಅದೊಂದೊಂದು ಬ್ಯಾಡ್ ಟೈಮ್ ಅನಿಸುತ್ತೆ. ಲಾಸ್ಟಲ್ಲಿ ನಾವು ಏನು ಹೇಳ್ತೀವಿ ಹೇಳಿ, everything is depend upon faith. ನಮ್ಮ ಹಣೆ ಬರದಲ್ಲಿ ಏನಿರುತ್ತೆ ಅದಾಗತ್ತೆ. ನೋಡೋಣ, ಕಾದು ನೋಡೋಣ.
ಅದೇ ಮೇಡಮ್, ನಾನು ಗೊತ್ತಿಲ್ಲ ಇದು ಎಷ್ಟು ನಿಜನಾ ಅಂತ, ಬಟ್ ನಂಗೆ ಎಲ್ಲೋ ಕೇಳ್ಪಟ್ಟೆ ಏನಪ್ಪ ಅಂತ ಹೇಳಿದ್ರೆ, 2011ರಲ್ಲಿ ಅವರ ಪತ್ನಿಗೆ ಹೊಡೆದವ್ರು ಏನು ಜೈಲು ಸೇರಿದ ಸಂದರ್ಭದಲ್ಲಿ ಠಾಣೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ನಿಮ್ಮ ಕಸಿನ್ ಮನೆಗೆ ಕರ್ಕೊಂಡು ಬಂದಿದ್ರು ಅಂತ ಕೇಳ್ಪಟ್ಟೆ ಅವ್ರನ್ನ. ಯಾಕಂದರೆ ಅಲ್ಲಿ ಜನ ಸೇರುವಂಥ ಸಾಧ್ಯತೆ ಇತ್ತು, ತೊಂದರೆ ಆಗುತ್ತೆ, ಅವ್ರನ್ನ ಪ್ರೈವೇಟಾಗಿ ಇಡಬೇಕು ಅಂತ ಕೇಳ್ಪಟ್ಟಿದ್ದೆ. ಇದ್ರ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಕಾರ್ ಕೂಡ ಆ ಸಂದರ್ಭದಲ್ಲಿ ಬಳಕೆ ಆಗಿತ್ತು ಅಂತಲೂ ಕೇಳ್ಪಟ್ಟೆ. ಇದು ನಿಜಾನಾ ಅಂತ ಹೇಳಿ.
<laughs> ಇದು ಆ್ಯಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋ ಅಂಥ ಒಂದು ಸೀಕ್ರೆಟ್ಸ್ ಇದೆಲ್ಲ. Because ನನ್ನ ಕಸಿನ್ ಫ್ರೆಂಡ್ ಅವ್ರನ್ನ ಅರೆಸ್ಟ್ ಮಾಡಿದ್ದಿದ್ದು ಅವಾಗ, ಚಂದ್ರಶೇಖರ್ ಅಂತ. ಸೊ ಅವಾಗ ಏನಂದರೆ ಫಸ್ಟ್ ಟೈಮ್ ಅವರು ಅರೆಸ್ಟ್ ಆದಾಗ ತುಂಬ ಕ್ರೌಡ್ ಆಗತ್ತೆ, ಮತ್ತು ಹೊರಗಡೆ ಜನ ಯಾವ ಥರ ರಿಸೀವ್ ಮಾಡ್ತಾರೆ ಗೊತ್ತಿಲ್ಲ. ಹಾಗಾಗಿ ಅವರು ಜೈಲಲ್ಲಿ ಇದ್ದಾರೆ ಅಂತ ಮೀಡಿಯಾದಲ್ಲಿ ಅನೌನ್ಸ್ ಆಗ್ತಿತ್ತು, ಬಟ್ ಅವ್ರು ಅಲ್ಲಿ ಇರಲಿಲ್ಲ, ಯಾವುದಾದ್ರೂ ಒಂದು ಪ್ರೈವೇಟ್ ಪ್ಲೇಸಲ್ಲಿ ಇಡಬೇಕಂತ. ಆವಾಗ ನಮ್ಮ ಮನೆಯಲ್ಲಿ ಅವರು ಇದ್ದಿದ್ದು 2 ದಿನ. ಸೊ ಆವಾಗೂ ಸಹ ಈ ಥರದ್ದೊಂದು ವಿಜಯಲಕ್ಷ್ಮಿ ಅವ್ರಿಗೆ ಗಲಾಟೆಯಾಗಿ ಕೇಸಾಗಿದ್ದಿದ್ದು. ಆವಾಗಲೂ ಸಹ ಅವರು ತುಂಬ, ಅವರು ನಮ್ಮ ಮನೆಯಲ್ಲಿ, ಅವರು ನಮ್ಮ ಕಸಿನ್ ಮನೇಲಿ ಇದ್ದಾಗಲೂ ಸಹ ಅವರು ತುಂಬ ಬೇಸರದಲ್ಲೇ ಇದ್ದರು. ಆವಾಗಲೂ ಸಹ ನಾವು ಪ್ರೈವೇಟಾಗಿ ಕುತ್ಕೊಂಡು ಹಿಂಗೆ ಮಾತಾಡಿದ್ವಿ, ಯಾಕೆ ಇಲ್ಲಿವರೆಗೂ ಬರೋ ಥರ ಮಾಡಿಕೊಂಡ್ರಿ ನೀವು ಅಂತ ನಾನು darshan ಅವ್ರಿಗೆ ಕೇಳಿದಾಗಲೂ ಸಹ, ಇಲ್ಲಮ್ಮ ನಾನು ಆ ಥರ ಏನೂ ಇದು ಮಾಡಿಲ್ಲ, ಅವ್ರಿಗೆ ಮಧ್ಯದಲ್ಲಿ ಬೇರೆ ಯಾರೋ ಗಂಡ ಹೆಂಡ್ತಿ ಮಧ್ಯದಲ್ಲಿ ಮೂರನೇವ್ರು ಬಂದಾಗ ಈ ಥರದ್ದೆಲ್ಲ ತಂದಿಕ್ಕೋ ಕೆಲಸಗಳು ಮಾಡೋದು ಸಹಜ ಅಲ್ವಾ, ಆ ಥರ ಯಾರೋ ಹಿಂಗೆ ಮಾಡಿ ಅವ್ರು ಮೂರನೇವ್ರು ಯಾರು ಅನ್ನೋ ವ್ಯಕ್ತಿ ಹೆಸರು ನಾವು ಇಲ್ಲಿ ಹೇಳೋಕ್ಕಾಗಲ್ಲ, ಈ ಥರ ಅದು ಪ್ರಾಬ್ಲಮ್ ಆಯಿತು ಬಿಟ್ಟರೆ ನಾನೇನು ಆ ಥರ ಮಾಡಿಲ್ಲ ಅಂತ ಹೇಳಿದರು. ಬಿಡಿ ನ್ಯಾಯ ಸಿಗುತ್ತೆ ನೋಡೋಣ ಅಂತ ಅವಾಗ ಸಿದ್ದರಾಮಪ್ಪ ಅಂತ ಇದ್ದರು, ಅವರು ಸಹ ಮನೇಲಿದ್ದರು, ಅವರು ACP ಎಲ್ಲ ಮಾತಾಡಿ ಕೊನೆಗೆ ಅವರನ್ನು ಅಲ್ಲಿಂದ ಇದಕ್ಕೆ ಕೋರ್ಟಿಗೆ ಕರ್ಕೊಂಡು ಹೋಗಿದ್ದು. ಆವಾಗ ಸಹ ಅವ್ರ ಹತ್ರ ಮಾತಾಡಿದ್ದು ನೋಡಿದ್ರೆ ಅವರು ಯಾಕೆ ಆವಾಗಲೂ ಸ್ವಲ್ಪ ಗಲಾಟೆಗಳಾಗಿತ್ತು, ಅವ್ರ ಹೆಂಡ್ತಿಗೆ ಹೊಡೆದಿದ್ರು ಮಾಡಿದ್ರು ಅನ್ನೋ ವಿಷಯ ಆವಾಗಲೂ ನಾವು ನಂಬೋಕ್ಕಾಗಿರಲಿಲ್ಲ. ಆಮೇಲೆ ಕೆಲವೊಂದು ಫೋಟೋಸ್ ನೋಡಿದ್ಮೇಲೆ ಸಹಜ, ಅದು ಮನುಷ್ಯನಿಗೆ ಕೋಪ ಬಂದಾಗ ಮಾಡೋದು ಸಹಜ. ಇವಾಗ ಅವರು ಹೆಣ್ಮಕ್ಳು ಬೈದಿರ್ತಾರೆ, ಇವರು ಹೊಡೆದಿರ್ತಾರೆ, ಗಂಡ ಹೆಂಡ್ತಿ ಮಧ್ಯದಲ್ಲಿ ಅವು ಜಗಳಗಳಿರುತ್ತೆ, ಅದು ಸಹಜನೇ. ಬಟ್ ಈ ಕೇಸು ತುಂಬ ಬೇಸರ ಆಗ್ತಾಯಿದೆ ಈ ಮಟ್ಟಕ್ಕೆ ಹೋಗಿದ್ದು. ನೋಡೋಣ ಏನಾಗತ್ತೆ ಅಂತ.
ಶೂಟಿಂಗ್ ಸೆಟ್ಟಲ್ಲೆಲ್ಲ ಹೀಗಿರ್ತಿದ್ರು ಹಾಗಿರ್ತಿದ್ರು, ಸಿಟ್ಟಲ್ಲಿರ್ತಿದ್ರು, ರಾಂಗ್ ಬಿಹೇವಿಯರ್ ಇರ್ತಿತ್ತು ಅವ್ರದ್ದು, ಯಾರು ಕಂಡ್ರು ಒಂಥರ ಬೈಯಕ್ಕೆ ಹೋಗೋದು, ಜಗಳಕ್ಕೆ ಹೋಗೋದು, ಈ ಥರ ಎಲ್ಲ ಇರ್ತಿತ್ತು ಅಂತ ಕೆಲವ್ರು ಹೇಳ್ತಾರೆ, ನಿಜಾನಾ ಅಂತ ಹೇಳಿ?
ಆ್ಯಕ್ಚುಲಿ ನಾನು ಶೂಟಿಂಗ್ ಸ್ಪಾಟಲ್ಲಿ, because ನಾವು ಯಾವುದೂ ಜೊತೆಗೆ ಕೆಲಸ ಮಾಡಿಲ್ದಿರೋದ್ರಿಂದ ಶೂಟಿಂಗ್ ಸ್ಪಾಟಲ್ಲಿ ಹೇಗಿರ್ತಿದ್ರು ಏನು ಅನ್ನೋದು ನನಗೆ ಸರಿಯಾದ ಮಾಹಿತಿ ಇಲ್ಲ. ಬಟ್ ಪರ್ಸ್ನಲಿ ಮಾತ್ರ ಅವರು ಹೆಣ್ಮಕ್ಳಿಗೆ ಒಳ್ಳೆ ಬೆಲೆ ಕೊಡ್ತಾರೆ. ನಾನು ಸಿಗಲಿ ನಮ್ಮಮ್ಮನ ನಿಜವಾಗ್ಲೂ ಒಂದು 3-4 ಕಾರ್ಯಕ್ರಮ ನಾನು ಅವ್ರ ಜೊತೆಗೆ ಅಟೆಂಡ್ ಮಾಡಿದ್ದೀನಿ. ನಮ್ಮ ಹಾಸನಲ್ಲೂ ಸಹ ಒಂದು ಕಾರ್ಯಕ್ರಮ ಇದ್ದಾಗ ನಾನು darshan ಅವರು ಹಿಂಗೆ ನಮ್ಮದು ಮುಂದೆ ಫಾರ್ಚುನರು, ಅವ್ರದ್ದು ಹಿಂದೆ ವೆಹಿಕಲ್ಲು ಬರಬೇಕಾದ್ರೆ ಅಲ್ಲಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ಒಂದು ದೇವಸ್ಥಾನ, ಅಲ್ಲಿ ಇಳಿದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡೇ ಹೋಗ್ತೀವಿ ನಾವು ಹಾಸನ ಹೋಗ್ಬೇಕಾದ್ರೆ ಯಾವಾಗಲೂ. ಅಲ್ಲಿ ಇಳಿದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹೋದ್ವಿ. ಸಾರಥಿ ಆದಮೇಲೆ ಅನಿಸುತ್ತೆ ಕಾರ್ಯಕ್ರಮಕ್ಕೆ ಇಬ್ಬರು ಗೆಸ್ಟಾಗಿ ಹೋಗಿದ್ವಿ. ಅಲ್ಲಿ ಉಳ್ಕೊಂಡಾಗಲೂ ಅಷ್ಟೇ ನಮ್ಮಮ್ಮ ನಾವು ಎಲ್ಲ ಈ ರೂಮಲ್ಲಿ ಇದ್ವಿ, ಪಕ್ಕದಲ್ಲಿ darshan ಇದ್ದಿದ್ದು. ನಮ್ಮ ರೂಮಿಗೆ ಬಂದು ನಮ್ಮ ತಾಯಿ ಹತ್ರ, because before ಇದ್ದಾಗ ನಮ್ಮ ತಾಯಿನ ನಮ್ಮ ದೊಡ್ಡಮ್ಮನ ಎಲ್ಲರನ್ನೂ ನಾವು ಅದೇ ಆ ಇನ್ಸಿಡೆಂಟ್ ಆದಾಗ ನಮ್ಮ ಕಸಿನ್ ಮನೇಲಿದ್ದರು, ಅಲ್ಲಿಂದ ನಮ್ಮ ಮನೆಗೆ ಬಂದು ನಮ್ಮ ಮನೆಯಿಂದ ನಮ್ಮ ವೆಹಿಕಲಲ್ಲಿ ಕರ್ಕೊಂಡು ಹೋಗಿದ್ದು. ಅವಾಗಿಂದ ನಮಗೆ ಆ ಒಡನಾಟ ಒಂಥರ ಫ್ಯಾಮಿಲಿ ಥರ ನೋಡ್ತಾಯಿದ್ರು.
ಹ್ಮ್
ಸೊ ಆ ಒಂದು ಇದರಲ್ಲಿ ಅವ್ರು ಎಲ್ಲೇ ಸಿಕ್ಕರು ನಮ್ಮಮ್ಮಂಗೆ ಬಂದು ಮಾತಾಡಿ ನಮ್ಮಮ್ಮಂಗೆ ಕಾಲು ನಮಸ್ಕಾರ ಮಾಡಿಕೊಂಡೇ ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಅವತ್ತು ಅಷ್ಟೇ ಕಾರ್ಯಕ್ರಮಕ್ಕೆ ಅವತ್ತು ಮಳೆ ಬಂತು, ಕಾರ್ಯಕ್ರಮ ಆಗಲಿಲ್ಲ. ಅವ್ರು ಇಮಿಡಿಯೇಟಾಗಿ ಶೂಟಿಂಗ್ ಇದೆ ಅಂದ್ಬಿಟ್ಟು ಕೊಡೈಕೆನಾಲು ಎಲ್ಲೋ ಹೊರಟರು. ಆವಾಗಲೂ ಅಷ್ಟೇ ಬಂದು ನಮಸ್ಕಾರ ಮಾಡಿಕೊಂಡು ನಮ್ಮ ತಾಯಿಗೆ, ಬರ್ತೀನಮ್ಮ, ನಂಗೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕಾಗ್ತಾಯಿಲ್ಲ, ನಾವು ಹೊರಡ್ತಾ ಇದ್ದೆ ಅಂತ ಬಂದು ಹೇಳ್ಬಿಟ್ಟು ಹೋಗೋದು.
ಹ್ಮ್ ಹ್ಮ್ ಹ್ಮ್
ಈ ಥರದ್ದು ಒಂದು ಫ್ಯಾಮಿಲಿ ಒಂದು ನೇಚರು, ಇವ ಒಂದು ಒಡನಾಟ ಇತ್ತು.
ಹ್ಮ್.
ಈ ಮಟ್ಟಕ್ಕೆ ಅವ್ರು ರ್ಯಾಶ್ ಆಗ್ತಾರೆ ಅಂದರೆ ನಂಗೆ ನಿಜವಾಗ್ಲೂ ನಂಬೋಕ್ಕಾಗ್ತಾನೇ ಇಲ್ಲ. ಈವನ್ ಟುಡೇ ನನಗೆ ನಂಬೋಕ್ಕಾಗ್ತಿಲ್ಲ ಅದನ್ನು.
ಓಕೆ. ತುಂಬ ಕಷ್ಟಪಟ್ಟು ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ತುಂಬಾನೇ ಸತತ ಪ್ರಯತ್ನಗಳಿಂದ ಯಶಸ್ಸನ್ನು ಕಂಡಂಥ ನಟ. ಸೊ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರಿಬಹುದು. ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿ ಇದ್ದಿದ್ದು. ಹೆಣ್ಣಿನಿಂದನೇ ಆರಂಭ, ಹೆಣ್ಣಿನಿಂದನೇ ಅಂತ್ಯ ಅಂತ ಅನ್ನೋದಿದೆ. ಸೊ ಇಲ್ಲೂ ಕೂಡ ಇಷ್ಟೆಲ್ಲ ಪ್ರಯತ್ನ ಪಟ್ಟು ಹಿಂಗೆ ಬಂದಂಥ ಒಬ್ಬ ನಟ ಇವತ್ತು ಈ ರೀತಿ ಸ್ಥಿತಿಯಲ್ಲಿ ಇರೋದಕ್ಕೆ ಕಾರಣ pavithra gowda ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ಕೊತಿದ್ದಾರೆ.
ಕಾರಣ ಹೆಣ್ಣು
ಸೊ ಏನು ಹೇಳ್ತೀರಾ ಮ್ಯಾಮ್ ಇದಕ್ಕೆ?
ಇಲ್ಲ, ಮುಂಚೆಯಿಂದನೂ ಹಾಗೆ ಅಲ್ವಾ? ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ, ಎಲ್ಲನೂ ಹೆಣ್ಣಿಂದನೇ ಸ್ಟಾರ್ಟ್ ಆಗೋದು, ಹೆಣ್ಣಿಂದನೇ ಅಂತ್ಯ ಆಗೋದು ಅಂತಾರಲ್ಲ, ಹಾಗೆ ಇದು.
ಹ್ಮ್ ಹ್ಮ್ ಹ್ಮ್
Where there is a successful woman there is behind a successful man ಅಂತಾರಲ್ಲ, ಇದು ಸಕ್ಸಸ್ ಆಗಿರೋ ಮೆನ್ಗೆ unsuccessful man there is a two womens ಅಂತ.
ಹ್ಮ್ ಹ್ಮ್
ಇವಾಗ ಇವರು two womens, Vijayalakshmi and Pavithra.
Hmm
So ನಿಜ ಇದು ನಾನು ಪರ್ಸ್ನಲಿ ನನಗೆ ಒಂದು ಸತಿ ನಾವು ಮದುವೆ ಆದಾಗ ಅವರಿಗೆ ನಿಜವಾಗ್ಲೂ ಕರೆಕ್ಟಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳನ್ನ ಕಣ್ಣೀರು ಹಾಕ್ಸ್ಬಾರ್ದು. ಹೆಣ್ಮಕ್ಳು ಲಕ್ಷ್ಮೀ ಸ್ವರೂಪ ಥರ ನೋಡ್ಕೋತಾರೆ ಮನೆಯಲ್ಲಲ್ವಾ.
ಹ್ಮ್ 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 ಹ್ಮ್
ಹೆಣ್ಮಕ್ಳು ಕಣ್ಣೀರು ಒಳ್ಳೇದಲ್ಲ. ಅದೆಲ್ಲೋ ಒಂದು ಕಡೆ ಅವ್ರಿಗೆ ಆ ಶಾಪನ ಅಂತ ಅನಿಸುತ್ತೆ ನನಗೆ.
ಹ್ಮ್ ಹ್ಮ್
Because Vijayalakshmi ಅವರು ತುಂಬ ಒಳ್ಳೆ ವ್ಯಕ್ತಿತ್ವ ಇರೋವಂಥ ಹೆಣ್ಮಕ್ಳು.
ಹ್ಮ್.
ಇವತ್ತಿಗೂ ನೋಡಿ ಅವ್ರು ಅಷ್ಟೆಲ್ಲ ಮಾಡಿದ್ರು ಇವತ್ತೂ ಪತಿ ಬಗ್ಗೆ ಅವ್ರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ಬೆನ್ನೆಲುಬು. ಹ್ಮ್
ಅಂಥವ್ರ ಮನ್ಸು ನೋಯ್ಸೋದಾಗಲಿ, ಅಂಥವ್ರ ಕಣ್ಣೀರು ಹಾಕಿದ್ದಾಗಲಿ ಅದು ಸಹ ತಪ್ಪು.
ಹ್ಮ್
ಮತ್ತು darshan ಅವ್ರಿಗೆ ಹೇಳ್ಬೇಕಂದ್ರೆ ಸುತ್ತ ಇರೋ ಜನನೇ ಸರಿ ಇಲ್ವಾ ಅನ್ಸುತ್ತೆ ಅವರಿಗೆ.
ಹ್ಮ್
ಸಹವಾಸ ದೋಷಗಳು ಸರಿಯಾಗಿಲ್ಲ ಅಂದಾಗಲೇ ಈ ಥರ ಎಡವಟ್ಟು ದಾರಿಗಳು ಹುಡ್ಕೊಂಡು ಹೋಗಂಗಾಗತ್ತೆ.
ಹ್ಮ್
ಸೊ ಅದು ಒಳ್ಳೇದಾಗಲಿ ಅಷ್ಟೇ ಹೇಳೋಕ್ಕೆ ಸಾಧ್ಯ ಬಿಟ್ಟರೆ ಕೋರ್ಟಲ್ಲಿ ಇರೋದ್ರಿಂದ ನಾವು ಜಾಸ್ತಿ ಏನೂ ಮಾತಾಡೋಕ್ಕಾಗಲ್ಲ. And this is a personal issue.
ಹ್ಮ್
ಆಮೇಲೆ ಇವಾಗ ನೋಡಿ, ಇವರು ರೇಣುಕಾ ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ಅವರು ಸಹ ತಪ್ಪು ಮಾಡಿದ್ದಾರೆ.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಹಂಗೆ ಮೆಸೇಜ್ ಕಳಿಸ್ಬಾರ್ದು, ಬಟ್ ಅವ್ರಿಗೆ ಅದಕ್ಕೆ ದೊಡ್ಡ ಶಿಕ್ಷೆ ಆಗಿದೆ.
ಹ್ಮ್
ಅವ್ರ ಮನೆಯವರು ಸಹ ಅನ್ಯಾಯ ಆಗಿರುತ್ತೆ ಅಂತಾರೆ.
ಹ್ಮ್ ಹ್ಮ್.
ನೋಡೋಣ ಕೋರ್ಟಲ್ಲಿ ಯಾವ ರೀತಿಯಾದಂಥ ನ್ಯಾಯ ಸಿಗುತ್ತೆ ಅನ್ನೋದನ್ನು ನಾವು ಕಾದು ನೋಡ್ಬೇಕು. ಯಾಕಂದರೆ ಕೋರ್ಟಲ್ಲಿದ್ದಾಗ ನಾವು ಜಾಸ್ತಿ ಇದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿ ಕಾಣಿಸಲ್ಲ.
ಓಕೆ ಮೇಡಮ್, ಇವಾಗ ಅವ್ರ ತಂದೆ ಎಲ್ಲ ಮಾತಾಡ್ತಿದ್ರು, ರೇಣುಕಾ ಸ್ವಾಮಿ ಅವ್ರ ತಂದೆ ಎಲ್ಲ ಈಗ darshan ನೋಡೋದಕ್ಕೆ ಹೋಗ್ತಿದ್ದಾರೆ, ಆರೋಪಿಗಳನ್ನೆಲ್ಲ ನೋಡೋಕೆ ಹೋಗ್ತಿದ್ದಾರೆ, ಅವ್ರ ಮನೆ ತಂದೆ ತಾಯಿ ಹೋಗ್ತಾರೆ ಅಥವಾ ಕುಟುಂಬಸ್ಥರು ಹೋಗ್ತಿದ್ದಾರೆ. ನಾವ್ ಎಲ್ಲಿ ಹೋಗೋಣ, ನಾವ್ ಯಾರನ್ನ ನೋಡೋಣ, ನಮಗೆ ನಮ್ಮ ಮಗ ಈ ರೀತಿ ಆಗಿದ್ದಾನಲ್ಲ ಅಂತ ಕಣ್ಣೀರು ಹಾಕ್ತಾರೆ ಒಂದು. ಇನ್ನೊಂದು, ಆಕೆ 5 ತಿಂಗಳ ಪ್ರೆಗ್ನೆಂಟು. ಸೊ ಆ ಮಗು ಹುಟ್ಟಿದ ಮೇಲೆ ಯಾರನ್ನ ತಂದೆ ಅಂತ ಕರಿಬೇಕು ಅನ್ನೋ ಒಂದು ಟಾಕ್ ಇರೋಂಥದ್ದು. ಎಲ್ಲ ಸಿಚುವೇಶನ್ ನೋಡಿದ್ರೆ ಒಂದು ಸಿನಿಮಾ ನೋಡ್ದಂತೆಯೇ ಇದೆ. ನಿಮಗೆ ಆ ಥರ ಏನಾದ್ರು ಫೀಲ್ ಆಯ್ತಾ, ಹೌದು ಈಗ ಒಂದು ಫುಲ್ ಕಂಪ್ಲೀಟ್ ಒಂದು ಚಿತ್ರಣನೇ ಒಂದು ಸಿನಿಮಾ ಥರ ಇದೆ ಅಂತ?
ಇಲ್ಲ, ನಿಜವಾಗ್ಲೂ ಇದು ಸಿನಿಮಾಗಿಂತ ಹೆಚ್ಚಾಗೇ ಇದೆ ಈ ಸ್ಟೋರಿ, ಸ್ಕ್ರೀನ್ ಪ್ಲೇ ನೋಡಿದ್ರೆ.
ಹ್ಮ್
ಆ್ಯಕ್ಚುಲಿ ರೇಣುಕಾ ಅವರು ಇದಕ್ಕೂ ತುಂಬ ಒಂದು ಸಂಸ್ಥೆಗಳಿಂದ ಸಹಾಯ ಆಗ್ತಾ ಇದೆ. ಈವನ್ ನಮ್ಮ ಫಿಲ್ಮ್ ಚೇಂಬರಿಂದ ಸಹ ಅವರಿಗೆ 5 ಲಕ್ಷ ರೂಪಾಯಿ ಹಣವನ್ನು ಅವರ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ ಫಿಲ್ಮ್ ಚೇಂಬರಿಂದ NM Suresh ಅವರು.
ಹ್ಮ್ ಹ್ಮ್
ತುಂಬ ಕಂಪನಿಗಳಿಂದ, ತುಂಬ ಒಂದು ಸಂಸ್ಥೆಗಳಿಂದ ಅವ್ರಿಗೂ ಸಹ ಸಹಾಯ ಮಾಡ್ತಾ ಇದ್ದಾರೆ. ಆ ಹೆಣ್ಮಗಳಿಗೂ ಯಾರೂ ಅನ್ಯಾಯ ಮಾಡಲ್ಲ.
ಹ್ಮ್
ನೋಡಿ, ಇಲ್ಲಿ ಇವ್ರುಗಳು ಮಾಡ್ಕೊಂಡಿದ್ದಕ್ಕೆ ಯಾರೋ ಸಫರ್ ಆಗ್ತಾರೆ ಅಲ್ವಾ?
ಹ್ಮ್ ಹ್ಮ್
ಅದು ತುಂಬ ತಪ್ಪು. ಯಾವಾಗಲೂ ನಾವು ಒಂದು ಹೆಜ್ಜೆ ಮುಂದೆ ಇಡ್ಬೇಕಾದ್ರೆ ಎಲ್ಲದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿ ಹೆಜ್ಜೆ ಇಡದೆ ಯಾರೋ ಒಬ್ಬರು ಮಾಡೋ ಎಡವಟ್ಟಿಗೆ ಫ್ಯಾಮಿಲಿ ಎಲ್ಲ ಸಫರ್ ಆಗೋ ಥರ ಮಾಡಬಾರ್ದು.
ಹ್ಮ್
ಇನ್ನು ಮುಂದಕ್ಕಾದರೂ ಅವ್ರ ಫಾಲೋವರ್ಸ್ ಆಗಲಿ ಯಾರಾಗಲಿ ಹೊರಗಡೆ ಇದನ್ನು ನಾವು ಏನು ನೋಡಿ ಕೇಳಿ ಮಾಡ್ತಾ ಇರ್ತೀವಿ.
ಹ್ಮ್
ಆದರೆ ಏನೇ ನಿಮ್ಮ ಡಿಸಿಷನ್ಸ್ ತೊಗೋಬೇಕಂದ್ರೂ ನಿಮ್ಮ ಸುತ್ತ ಇರೋ ಜನಗಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ.
ಹ್ಮ್
ಯಾಕಂದರೆ ಅವರುಗಳು ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ ಒಂದು ಫ್ಯಾಮಿಲಿ ಅಂದಾಗ.
ಹ್ಮ್
ಈ ಥರ ಯೋಚನೆ ಮಾಡಿ ಡಿಸಿಷನ್, ನನ್ನ ಲೈಫು ನನ್ನ ಇಷ್ಟ ನನ್ನ ಖುಷಿ ಅಂತ ಮಾಡಿದ್ರೆ ಎಲ್ಲವೂ ಎಡವಟ್ಟಾಗತ್ತೆ ಅಲ್ವಾ?
ಹ್ಮ್ ಹ್ಮ್
ಹಂಗಾಗಿ ಅವ್ರಿಗೂ ಏನೂ ಅನ್ಯಾಯ ಆಗಲ್ಲ, ಅವ್ರಿಗೂ ನ್ಯಾಯ ಸಿಗಲಿ ಅಂತಲೇ ನಾನು ಆಶಿಸ್ತೀನಿ.
ಹ್ಮ್.
ಆದರೆ ಈ ಥರದ್ದೊಂದು darshan ಅವರು ಸಹ ಈ ಥರ ಒಂದು ಡಿಸಿಷನ್ ತೊಗೊಂಡು ಈ ಮಟ್ಟಕ್ಕೆ ಅವ್ರಿಗೆ ಮಾಡಿದ್ದು ಸಹ ತಪ್ಪು ಅನಿಸುತ್ತೆ ಅಲ್ವಾ? ಇಷ್ಟು ಮಟ್ಟಿಗೂ ಸಹ ಮಾಡಬಾರ್ದಿತ್ತು.
ಓಕೆ, ಇಂಡಸ್ಟ್ರಿಗೆ ಏನಾದರೂ ಲಾಸ್ ಆಗುತ್ತಾ darshan ಅವರು ಈ ಥರ ಜೈಲಲ್ಲಿ ಇರೋದ್ರಿಂದ?
ನೋಡೋಣ.
ಹಣ ಹಾಕ್ತಾ ನಿರ್ಮಾಪಕರಿಗೆ 100% ತೊಂದರೆ ಆಗುತ್ತೆ, ಅದನ್ನು ಹೊರತುಪಡಿಸಿ ಇಂಡಸ್ಟ್ರಿಗೆ ಏನಾದರೂ ಲಾಸ್ ಆಗುತ್ತಾ ಅಂತ ಹೇಳಿ.
ಇಂಡಸ್ಟ್ರಿಗೆ ಲಾಸ್ ಅನ್ನೋದಕ್ಕಿಂತ ಇದೊಂಥರ ಕಪ್ಪು ಚುಕ್ಕಿ ಥರ ಆಗ್ಬಿಡತ್ತಲ್ವ? ಯಾಕಂದರೆ ಕಲಾವಿದರು ಅಂದಾಗ ಹೊರಗಡೆ ಅವ್ರಿಗೆ ಏನೋ ಒಂದು ಇಮೇಜ್ ಇರುತ್ತೆ. ಕಲಾವಿದರು ಅಂದರೆ ಏನಕ್ಕೆ ಅಷ್ಟು ಫಾಲೋವರ್ಸ್ ಇರ್ತಾರೆ ಹೇಳಿ?
ಹ್ಮ್
ಕಲಾವಿದ್ರಂದ್ರೇ ಒಂದು ಕಲಾವಿದ್ರ ಜೀವನ, ಕಲಾವಿದರಾಗೋದು ಅಷ್ಟು ಯಶಸ್ಸಿಗೆ ಬೆಳೆಯೋದು ಎಲ್ಲರಿಗೂ ಸಿಕ್ಕಲ್ಲ. ಸರಸ್ವತಿ ಎಲ್ಲಾರ್ನೂ ಒಲಿಯಲ್ಲ.
ಹ್ಮ್
ಇವ್ರಿಗಿಷ್ಟು ಮಟ್ಟಕ್ಕೆ ಹೊಲಿದು ಆಲ್ಮೋಸ್ಟ್ ಅವರು ಬಂದಾಗಿಂದ ಇದುವರೆಗೂ ಅವರು ಬಾಕ್ಸ್ ಆಫೀಸ್ ಕಿಂಗ್ ಥರನೇ ಇದ್ದಾರೆ ಅಲ್ವಾ?
ಹ್ಮ್ ಹ್ಮ್
ಈ ಮಟ್ಟಕ್ಕೆ ಹೊಲಿದಾಗ ಅವರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಆಗಿರಬೇಕಿತ್ತು. ಅದೊಂಥರ ಕಪ್ಪು ಚುಕ್ಕಿ ಅಂದ್ಬಿಡುತ್ತೆ ಅವ್ರ ಲೈಫಲ್ಲೇ ಅಲ್ಲ, ಇಡೀ ಚಿತ್ರರಂಗಕ್ಕೆ, ಇಡೀ ಫಿಲ್ಮ್ ಇಂಡಸ್ಟ್ರಿಗೆ ಅದೊಂಥರ ಏನೇ ಊಹಾಪೋಹಗಳಿರಲಿ, ಏನೇ ಇರಲಿ, darshan ಈಗ ಸಣ್ಣ ಪುಟ್ಟ ಮಕ್ಕಳು ಏನು ಮಾತಾಡ್ತಾರೆ ಇವಾಗ ಹೊರಗಡೆಯವ್ರು ಹಾಗೆ ಓ darshan ಮರ್ಡ್ರ್ ಮಾಡಿಬಿಟ್ರಂತೆ, darshan ಕೊಲೆ ಮಾಡಿದ್ರಂತೆ, ಈ ರೀತಿಯಾದ ಮಾತುಗಳೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಅದನ್ನು ಕೇಳೋಕ್ಕೆ ತುಂಬ ಬೇಸರ ಆಗುತ್ತೆ. ಆಮೇಲೆ ಕಲಾವಿದರು ಅಂದರೆ ಏನು ಒಂದು ರೆಸ್ಪೆಕ್ಟ್ ಇರುತ್ತಲ್ಲ, ಆ ರೆಸ್ಪೆಕ್ಟ್ ಎಲ್ಲೋ ಅದು ಡೌನ್ ಆಗುತ್ತೆ.
ಹ್ಮ್ ಹ್ಮ್.
ಅದು ತುಂಬ ಬೇಸರ ಆಗುತ್ತೆ. ದುಡ್ಡು ಹಾಕಿರೋರಿಗೆ ಖಂಡಿತ ಲಾಸ್ ಆಗುತ್ತೆ. ಇಲ್ಲ ಬೇರೆ ಹೀರೋಗಳನ್ನ ಇಟ್ಕೊಂಡು ಮಾಡ್ತಾರೆ, ಇಲ್ಲ ಅವರು ಏನೋ ಹೊರಗಡೆ ಬಂದಮೇಲೆ ಸಿನಿಮಾ ಕಂಪ್ಲೀಟ್ ಮಾಡ್ಬೋದು. ಆದರೆ ಈ ಒಂದು ಕಪ್ಪು ಚುಕ್ಕಿ ಇದೆಯಲ್ಲ, ಇದನ್ನು ಅಳ್ಸೋಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಓಕೆ, ಎಲ್ಲೋ ಕೂತ್ಕೊಂಡು ಹೇಗೆಗೋ ಸಂದೇಶಗಳನ್ನು ಕಳಿಸುವಂತಹ, ಅಶ್ಲೀಲ ಸಂದೇಶಗಳನ್ನು ಕಳಿಸುವಂತಹ ವಿಕೃತ ಮನಸ್ಥಿತಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ? ಹೆಣ್ಮಕ್ಳಿಗೆ ಏನೇನೋ ಮೆಸೇಜ್ಗಳು ಮಾಡ್ತಾರೆ.
ಅವ್ರಿಗೆ ಹೆಣ್ಮಕ್ಳಿಗೆ ಈ ರೀತಿ ವಿಕೃತವಾದಂಥ ಮೆಸೇಜ್ಗಳು ಕಳಿಸೋದು ಯಾರು ಮಾಡ್ತಾರೆ ಹೇಳಿ? ಅವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ವಲ್ಲ. ಮಾಡೋಕ್ಕೆ ಕೆಲಸ ಇರೋರು, ಜವಾಬ್ದಾರಿ ಇರೋರು ಯಾರೂ ಈ ಕೆಲಸಗಳನ್ನ ಮಾಡಲ್ಲ. ಕೆಲಸ ಇಲ್ದಿರೋರೇ ಇದನ್ನು ಮಾಡೋದು. ಇದನ್ನು ಮಾಡೋ ಟೈಮನ್ನು ಅವ್ರ ಜೀವನಕ್ಕೆ ಏನು ಬೇಕು, ಅವ್ರ ಜೀವನಕ್ಕೆ ಏನು ದುಡಿಬೇಕು, ನಿಮ್ಮ ಜೀವನ ಕಟ್ಕೊಳ್ಳೋಕ್ಕಾಗಲಿ, ನಿಮ್ಮನ್ನು ನಂಬಿರೋರ ಜೀವನ ಕಟ್ಕೊಳ್ಳೋಕ್ಕಾಗಲಿ, ಅದನ್ನು ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋಣ, ನಾವು ಹೆಂಗೆ ಬದುಕೋಣ ಸಮಾಜದಲ್ಲಿ, ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಈ ಟೈಮ್ನ ಅವ್ರ ಜೀವನ ಉದ್ಧಾರ ಆಗುತ್ತೆ. ಬೇರೆ ಯಾರೋ ಬಗ್ಗೆ ಮೆಸೇಜ್ ಮಾಡಿದ್ರೆ ನಿನಗೆ ಸಿಗೋದೇನಪ್ಪ? ದಯವಿಟ್ಟು ಯಾರೂ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಿ ಮೆಸೇಜ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಸುಮ್ಮನಿದ್ಬಿಡಿ. ಈ ಥರ ಇನ್ಸಿಡೆಂಟ್ಗಳು ಕ್ರಿಯೇಟ್ ಆಗೋ ಥರ ದಯವಿಟ್ಟು ಮಾಡಬೇಡಿ. ಇದಕ್ಕೆ ಒಂದು ಸಮಾಜಕ್ಕೆ ಇದೊಂದು ಕೆಟ್ಟ ಚಾಳಿ ಆಗಿಬಿಟ್ಟಿದೆ. ಸೋಷಲ್ ಮೀಡಿಯಾ ಬಂದಿದೆ, ಸೋಷಲ್ ಮೀಡಿಯಾಯಿಂದ ತುಂಬ ಹೆಲ್ಪು ಆಗುತ್ತೆ, ಈ ಥರ ಪ್ರಾಬ್ಲಮ್ಸು ಆಗುತ್ತೆ because of ಈ ಥರ ಕಿಡಿಗೇಡಿಗಳಿರೋದ್ರಿಂದ ಅಲ್ವಾ? ದಯವಿಟ್ಟು ಈ ಥರ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋಕ್ಕೆ ಮುಂಚೆ ನಿಮ್ಮ ಮನೇಲಿ ನೀವು ಬಂದಿರೋದು ಒಂದು ಹೆಣ್ಣು ತಾಯಿಯಿಂದ, ತಾಯಿ ಗರ್ಭದಿಂದ ತಾನೇ ನೀವು ಬಂದಿದ್ದೀರಾ. ಆ ತಾಯಿ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಜೊತೆಗಿರೋ ಅಕ್ಕ ತಂಗಿರ ಬಗ್ಗೆ ಯೋಚನೆ ಮಾಡಿ, ಅವ್ರ ಬಗ್ಗೆ, ನಿಮ್ಮ ಮಗಳಾಗಿರ್ಬೋದು, ಅವ್ರುಗಳ ಬಗ್ಗೆ ಯೋಚನೆ. ಇವಾಗ ನಿಮ್ಮ ಮನೇಲಿ ನಿಮ್ಮ ತಾಯಿಗೋ ನಿಮ್ಮ ಮಗಳಿಗೋ ಆ ಥರದವ್ರಿಗೆ ಮೆಸೇಜ್ ಮಾಡಿದಾಗ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ? ಅದನ್ನು ಈಸಿಯಾಗಿ ತೊಗೋತೀರಾ? ಇದೇ ಥರ ತೊಗೊಳಕ್ಕಾಗಲ್ಲ ಅಲ್ವಾ? ಹಾಗೆ ಅದ್ರ ಬಗ್ಗೆ ಯೋಚನೆ ಮಾಡಿ ಇನ್ನೊಬ್ಬರು ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿ ಅಂತ ಇದು ನನ್ನ ಒಂದು, ನಾನು ನಿಮ್ಮಲ್ಲಿ ನಿಜವಾಗ್ಲೂ ಕೇಳ್ಕೊತೀನಿ ಅಂತಲೇ ಹೇಳ್ಬೋದು. ಇದನ್ನು ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ದಯವಿಟ್ಟು ಇನ್ಮೇಲೆ ಆ ಥರ ಯಾವುದೇ ಹೆಣ್ಮಕ್ಳಿಗೆ ಈ ಥರ ಕೆಟ್ಟ ರೀತಿಯಾದಂಥ ಮೆಸೇಜ್ ಮಾಡಬೇಡಿ.
ಎಸ್ ಮ್ಯಾಮ್, ಫೈನಲಿ ಏನು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ನ್ಯಾಯ ಸಿಗಬೇಕು ನಿಮ್ಮ ಕಡೆಯಿಂದ ಮ್ಯಾಮ್.
ಹೌದು, ಅಲ್ಲ, ನಿಜವಾಗ್ಲೂ ಇದು ನ್ಯಾಯಾಂಗದಲ್ಲಿ
ಕೊನೆಯ ಮಾತು. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಹೌದು, ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದು. ಯಾಕಂದರೆ ನ್ಯಾಯದ ಬಗ್ಗೆ ಅಷ್ಟು ಒಂದು ನಂಬಿಕೆ ಇದೆ. That is the final decision. ಯಾರಿಗೆ ಯಾರು ಅನ್ಯಾಯ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗತ್ತೆ. ಇದು ಏನಾಗತ್ತೆ ಅಂತ ಕಾದು ನೋಡೋಣ. ಒಟ್ಟಿನಲ್ಲಿ ಒಳ್ಳೆಯದಾಗಲಿ. ಯಾರಿಗೆ ಒಂದು ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
Yes ma'am, thank you so much ma'am.
Thank you, thank you so much.
Yes ವೀಕ್ಷಕರೇ, ಇದು ನಟಿ PriyaHassan ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.